ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ನಮ್ಮ ಧರ್ಮಸ್ಥಳ, ಉಜಿರೆ, ಬೆಳ್ತಂಗಡಿ. ಈ ಧರ್ಮಸ್ಥಳದ ಹತ್ಯಾಕಾಂಡ, ಸಾವಿರಾರು ಹೆಣ್ಣು ಮಕ್ಕಳ ಹತ್ಯಾಕಾಂಡ ಏನಿದೆ, SIT ಅಲ್ಲಿ ಹೋಗಿ 4 ದಿವಸ ಆಯಿತು. SIT ಹೋಗಿ 4 ದಿವಸ ಆಯಿತು. ಏನಪ್ಪ ಧರ್ಮಸ್ಥಳಕ್ಕೆ ಹೋಗೋರೆ, ಆಮೇಲೆ ಮಂಗಳೂರಿಗೆ ಬಂದರೆ, ಆಮೇಲೆ ವಾಪಸ್ಸು ಬೆಂಗಳೂರಿಗೆ ಏನೋ ಬಂದ್ಗಿಂದ್ಬಿಟ್ಟವ್ರು ಆಮೇಲೆ SIT ಅವರು ಅಂತ ನಾವು ಯೋಚನೆ ಮಾಡೋ ಅಷ್ಟೊತ್ತಲ್ಲಿ ಇವತ್ತಿನ ಪತ್ರಿಕೆಗಳಲ್ಲಿ ಒಂದಷ್ಟು ವಿಚಾರಗಳನ್ನು ಬಂದಿದೆ, ನಿಮಗೆ ತೋರಿಸ್ತೀನಿ. ಓಕೆ, ಇದು ಇವತ್ತಿನ ಡೆಕ್ಕನ್ ಹೆರಲ್ಡು. ಓಕೆ, ಡೆಕ್ಕನ್ ಹೆರಲ್ಡು ಇಲ್ಲೇನಾಗಿದೆ, Dharmasthala burial, no officer has opted out for SIT. Okay, probe agency to operate from Belthangady. ಇಲ್ಲೇನು ಹೇಳುತ್ತೆ ಇಂಡಿಯನ್ ಇದು ಡೆಕ್ಕನ್ ಹೆರಲ್ಡಲ್ಲಿ, ಇದು ನೋಡಿ, SITಯ ಬೆಳ್ತಂಗಡಿ ಕಚೇರಿ. Good morning, good morning. Okay, so ಇದ್ರ ಪ್ರಕಾರ, ಡೆಕ್ಕನ್ ಹೆರಲ್ಡ್ ಪ್ರಕಾರ ಬೆಳ್ತಂಗಡಿಯಿಂದ SIT operate ಮಾಡುತ್ತಂತೆ. ಇದು ನೋಡಿ, ಇದು ಇವತ್ತಿನ ಕನ್ನಡಪ್ರಭ. ಓಕೆ, ನೂರಾರು ಶವ ಊತ ಕೇಸ್, SITಯ ತನಿಖೆ ಶುರು, ಮಂಗಳೂರಲ್ಲಿ SIT camp. ಇಲ್ಲಿ SIT ಅವರು ಬೆಳ್ತಂಗಡಿಯಿಂದ ಆಪರೇಟ್ ಮಾಡ್ತಾರೆ. As per Deccan Herald, Deccan Herald ಪ್ರಕಾರ ಬೆಳ್ತಂಗಡಿಯಿಂದ SIT operate ಮಾಡ್ತಾರೆ. ಇದೇ SITಯ ಬಿಲ್ಡಿಂಗು. ಬಟ್ ಕನ್ನಡ ಪ್ರಭ ಅವ್ರು ಹಾಕಿದ್ದಾರೆ ಮಂಗಳೂರಿನಲ್ಲೇ SIT camp, ಅಂದ್ರೆ ಮಂಗಳೂರಿಂದ ಆಪರೇಟ್ ಮಾಡ್ತಾರೆ ಅಂತ. ದಯಮಾಡಿ ಮಾಧ್ಯಮದವರು ಕ್ಷಮೆ ಇರಲಿ, ನಿಮ್ಮನ್ನೆಲ್ಲ ನಂಬಿದೀವಿ ನಾವು. ಬಿಫೋರ್ ಏನೋ ಪೋಸ್ಟಿಂಗ್ ಇನ್ಫಾರ್ಮೇಶನ್, ನನಗಿರೋ ಮಾಹಿತಿ ಪ್ರಕಾರ ಬೆಳ್ತಂಗಡಿಯಿಂದ SIT operate ಮಾಡುತ್ತೆ ಅಂತ ನನಗೂ ಕೂಡ ಮಾಹಿತಿ ಇದೆ. ಕನ್ನಡಪ್ರಭ ಅವರು ಮಂಗಳೂರು ಅಂತ ಬರ್ದಿದ್ದಾರೆ. ಮೋಸ್ಟ್ಲಿ ಮಂಗಳೂರದು ವಿಡಿಯೋ ಹೋಗಿತ್ತಲ್ಲ, ಓ ಮಂಗಳೂರಲ್ಲೇ ಮಲ್ಕೊಳ್ತಾರೆ ಇವರು ಅಂತ. ಇಲ್ಲ, Belthangady, I think Belthangady police station ಏನಿದೆ ಅದು plus I think Friday additional commissioner of Anucheth ಅವರ ಇನ್ಚಾರ್ಜಲ್ಲಿ the team will operate from Belthangady in order to ensure complainant safety. ಏನಕ್ಕೆ ಬೆಳ್ತಂಗಡಿ ಅಂತಂದ್ರೆ ಬೇಸಿಕಲಿ ಕಂಪ್ಲೇನೆಂಟ್ಸು ಮತ್ತೆ ಅಲ್ಲಿ ಶವಗಳು ಮತ್ತೆ ಇನ್ಫಾರ್ಮೇಶನ್ ಕೊಡೋಂಥವ್ರು, ಕಂಪ್ಲೇಂಟ್ ಕೊಡೋಂಥವ್ರು ಅವರ ಸೇಫ್ಟಿಯನ್ನ ಗಮನದಲ್ಲಿಟ್ಕೊಂಡು ಮಂಗಳೂರಿಗೆ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ, ಆಮೇಲೆ ಮಂಗಳೂರಿನ ಆಪರೇಟ್ ಮಾಡ್ಲಿಕ್ಕೂ ಆಗಲ್ಲ. Belthangady is the nearest place. I think SIT officially it's landed in Belthangady camp. Belthangady ಕ್ಯಾಂಪಲ್ಲಿ ಬೆಳ್ತಂಗಡಿ police station building ಇಂದ I will show you once again. ನೋಡಿ, ಇದು ಬೆಳ್ತಂಗಡಿ No, I think Bangle. The police department's building in Belthangady in Dakshina Kannada district will house SIT office. ಇದೇ SIT ಅವರ ಕ್ಯಾಂಪ್ ಆಕ್ಚುಲಿ. ಓಕೆ, ಈ ಕೇಸು ಮುಗಿಯೋವರೆಗೂ ಬೆಳ್ತಂಗಡಿಯ ಇದೇ ಬಿಲ್ಡಿಂಗ್ ಅಲ್ಲಿ SIT series of meeting ಅನ್ನ ಅನುಚೇತ್ ಮಾಡಿದ್ದಾರೆ. ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಗಿದ್ರಲ್ಲ ಅನುಚೇತ್ ಅವರು ಮೂರ್ನಾಲ್ಕು ಮೀಟಿಂಗ್ ಇದ್ದಾರೆ. ಒಂದು ತುಂಬಾ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಏನು ಅಂತಂದ್ರೆ, ಇನ್ವೆಸ್ಟಿಗೇಷನ್ ಮಾಹಿತಿಯನ್ನ ಯಾರಿಗೂ ಕೂಡ ಲೀಕ್ ಮಾಡಬಾರ್ದು, ಲೀಕ್ ಮಾಡಿದ್ರೆ ಅವರ ಮೇಲೆ ಕ್ರಮ ಆಗುತ್ತೆ ಅಂತ ಹೇಳಿ ಅವ್ರ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ ರಿಪೀಟೆಡ್ಲಿ ಮೀಟಿಂಗ್ಸ್ ಕಂಡಕ್ಟ್ ಮಾಡಿದ್ದು. I think one is Anuchet ಮತ್ತೆ ಜಿತೇಂದ್ರ. ಅನುಚೇತ್ ಮತ್ತೆ ಜಿತೇಂದ್ರ ಇಬ್ರು IGP ranks IPS officers. So ನೆನ್ನೆ 2-3 ಮೀಟಿಂಗ್ ಮಾಡಿದ್ದಾರೆ. 2-3 ಮೀಟಿಂಗ್ ಅಲ್ಲಿ ರಿಪೀಟೆಡ್ ಆಗಿ ಒಂದೇ ವಿಚಾರ ಹೇಳಿರೋದು, ಯಾವುದೇ ಕಾರಣಕ್ಕೂ ಇನ್ವೆಸ್ಟಿಗೇಷನ್ ಮಾಹಿತಿ ಲೀಕ್ ಆಗಬಾರ್ದು ಅಂತ. ಲೀಕ್ ಆದ್ರೆ ಅವ್ರ ಮೇಲೆ ಮೋಸ್ಟ್ ಪ್ರಾಬ್ಲಿ ಡಿಸಿಪ್ಲಿನ್ ಆಕ್ಷನ್ ಆಗುತ್ತೆ ಅಂತ ರಿಪೀಟೆಡ್ ಆಗಿ ಹೇಳಿದ್ದಾರೆ. This is what. And SIT official ಆಗಿ ಬೆಳ್ತಂಗಡಿಯಿಂದ ಆಪರೇಟ್ ಮಾಡುತ್ತೆ. ಬೆಳ್ತಂಗಡಿನಲ್ಲಿ SIT ತಮ್ಮ ಕ್ಯಾಂಪನ್ನ I think ಅವರು ಕ್ಯಾಂಪನ್ನ ಹಾಕಿದ್ದಾರೆ ಅಂತ it's already published in Deccan Herald. Mangaluru ruled out, most probably Kannada Prabha ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅಂಡ್ ಕಮಿಂಗ್ ಇಲ್ಲಿ ನೋಡಿ, ಇವರು ನಮ್ಮ ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷರು. ನಾಲ್ಕೈದು ಪಾರ್ಟಿ ಮುಗಿಸಿ ಕೊನೆಗೀಗ ಆಮ್ ಆದ್ಮಿ ಪಾರ್ಟಿಗೆ ಅಧ್ಯಕ್ಷ ಆಗಿದ್ದಾರೆ. ಪೃಥ್ವಿ ರೆಡ್ಡಿ ಅಂತ ಒಬ್ಬ ಇದ್ದಾರೆ. ಓಕೆ, ಸೊ ಅವ್ರಿಗೋಸ್ಕರ ಇವರು ವರ್ಕ್ ಮಾಡ್ತಾರೆ ಅಂತ ಹೇಳ್ತಾರೆ. ಈ ವ್ಯಕ್ತಿ ಗೋವಾ CM Mahadayi ಯೋಜನೆ ಬಗ್ಗೆ ಮಾತಾಡ್ತಾ ಇದ್ದಾನೆ. ಈ ವ್ಯಕ್ತಿ ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಈ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಈ ವ್ಯಕ್ತಿ ತುಟಿ ಬಾಯಿ ಬಿಚ್ಚಲಿಲ್ಲ. ಹಂಗಾರೆ ಏನು ಆಮ್ ಆದ್ಮಿ ಪಾರ್ಟಿ ಅವ್ರಿಗೆ ಹೆಣ್ಮಕ್ಳು ಸುರಕ್ಷತೆ ಬಗ್ಗೆ ಕನ್ಸರ್ನ್ಡೇ ಇಲ್ಲ ಅಂತ ಆಯ್ತು. ಯಾವ ಮುಖ ಇಟ್ಕೊಂಡು ಇವ್ರುಗಳನ್ನ ತಮ್ಮನ್ನ ಲೀಡರ್ ಅನ್ಕೊಂತಾರೋ ಗೊತ್ತಿಲ್ಲ. ಈ ವ್ಯಕ್ತಿಗೆ ಆಲ್ರೆಡಿ ಏಜ್ ಆಗಿದೆ. ಆಮ್ ಆದ್ಮಿ ಪಾರ್ಟಿಯ ಮುಖ್ಯಮಂತ್ರಿ ಚಂದ್ರು ಮಹದಾಯಿ ಬಗ್ಗೆ ಸ್ಟೇಟ್ಮೆಂಟ್ ಕೊಡಕ್ಕಾಗತ್ತೆ ನೋಡಿ, ಯೋಚನೆ ಮಾಡಿ. ಇವ್ರುಗಳೆಲ್ಲ ಎಷ್ಟು ನನಗೆ ಗೊತ್ತಿಲ್ಲ ಯಾಕೆ ಈ ತರ ಇವರು, ಏನ್ ಭಯ ಅವ್ರಿಗೆ? ಭಯ ಆದ್ರೆ ರಾಜಕೀಯಕ್ಕೆ ಯಾಕೆ ಬರ್ಬೇಕು ಇವರು? ಒಬ್ಬ ಆಮ್ ಆದ್ಮಿ ಪಾರ್ಟಿ ರಾಜ್ಯಾಧ್ಯಕ್ಷ ಮಹದಾಯಿ ಬಗ್ಗೆ ಮಾತಾಡ್ತಾನೆ, ಅದು ಪೇಪರಲ್ಲಿ ಬರ್ತದೆ. ಆದ್ರೆ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಆಮ್ ಆದ್ಮಿ ಪಾರ್ಟಿಯ ಕರ್ನಾಟಕದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಬಾಯೇ ತೆಗಿಯಲ್ಲ. ನೋಡಿ ಎಂತ ಎಂತ ಇವ್ರುಗಳು they call themselves politicians. ಇವ್ರುಗಳ ಕೈಗೆ ಏನಾದ್ರೂ ಅಧಿಕಾರ ಕೊಟ್ರೆ ಕರ್ನಾಟಕ ದೇಶ ಉಳಿತದ ಲೆಕ್ಕ ಹಾಕೊಳ್ಳಿ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಬಾಯಿ ತೆರೆಯದಂತ ಈ ಮುಖ್ಯಮಂತ್ರಿ ಚಂದ್ರು ಸೋಕಾಲ್ಡ್ ಆಮ್ ಆದ್ಮಿ ಪಾರ್ಟಿ ರಾಜ್ಯಾಧ್ಯಕ್ಷ ಮಹದಾಯಿ ಬಗ್ಗೆ ಮಾತಾಡ್ತಾನೆ. ಕೇಂದ್ರ ಸರ್ಕಾರ ಅಂದ್ರೆ ಅವ್ರಿಗೆ ಏನ್ ಗೊತ್ತಾ, ಏನೋ ಉಂಡ ಪುಟ್ಟ ಮಲ್ಕಂಡ ಪುಟ್ಟ ಅಂದ್ರೆ ಕಲ್ಲು ಹೊಡೆದು ಏನೋ ಅದ್ರ ಮೇಲೆ ಇಂಪ್ಯಾಕ್ಟ್ ಆಗ್ಬಾರ್ದು, ಸುಮ್ನೆ ಕಲ್ಲು ಹೊಡಿತಾರದು. ಗೋವಾಗೂ ನಮಗ್ ತಂದಿಕ್ಕೋದು, ಮತ್ತೆ ತಮಿಳ್ನಾಡಿಗೂ ನಮಗ್ ತಂದಿಕ್ಕೋದು, ಕಾವೇರಿನಲ್ಲಿ ಬರೀ ಇವೆ. ಆಮೇಲೆ ಯಾವುದು ರಿಸಾಲ್ವ್ ಆಗಲ್ಲ ಇವು. ನ್ಯಾಚುರಲ್ ರಿಸೋರ್ಸಸ್ ನೀರುಗಳದ್ದೇನಿದೆ ಯಾವುದು ರಿಸಾಲ್ವ್ ಆಗಲ್ಲ. ವರ್ಷಾನ್ಗಟ್ಲೆ ರಾಜಕೀಯ ಮಾಡಕ್ಕೆ ಗೋವಾಗೂ ಬೇಕು, ಇವ್ರಿಗೂ ಬೇಕು. ಬರೀ ಅವ್ರದ್ದೊಬ್ಬರದೇ ಅಲ್ಲ, ಇವನ್ ಇವ್ರದ್ದು ಇದೆ. ಹೊರಗಿನವ್ರಿಗೆ ಗೋವಾಗೆ ಹೋಗದೇ ಇದ್ರೆ ಈ ರಾಜ್ಯವೇ ನಡೆಯಲ್ಲ. ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸ್ಟೇಟ್ಮೆಂಟು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು I think ಅಲ್ಲೂ ಕೂಡ ಒಳ್ಳೊಳ್ಳೆ ಪ್ರಾಪರ್ಟೀಸ್ ಮಾಡಿರ್ಬೋದು ಮೋಸ್ಟ್ಲಿ ಮೇಡಮ್ ಅವರು. ನನ್ಗೆ ಯಾರೋ ಹಂಗ ಅಂತಂದ್ರು. Okay, whatever it is there, officially SIT ಅಲ್ಲಿ ಶುರು ಮಾಡಿದೆ. ಆಮೇಲೆ ಅಡಿಷನಲ್ ಫೋರ್ಸ್ ಬೇಕು ಅಂತ ಕೇಳಿದ್ದಾರೆ. ಫೆಸಿಲಿಟೇಷನ್ ನಾನು ಹೇಳದ್ನಲ್ಲ, ವೆಹಿಕಲ್ಸ್ ಬೇಕಾಗುತ್ತೆ, ಆಂಬುಲೆನ್ಸ್ ಬೇಕಾಗುತ್ತೆ, ಪರ್ಮನೆಂಟ್ ಆಗಿ ಒಂದು medical team, post mortem team, forensic team ಬೇಕಾಗುತ್ತೆ. ಜೊತೆನಲ್ಲಿ ಏನೋ ಡಾಗ್ ಸ್ಕ್ವಾಡ್ ಬೇಕಾಗುತ್ತೆ, ವಿಡಿಯೋಗ್ರಾಫಿಂಗ್ ಟೀಮ್ ಬೇಕಾಗುತ್ತೆ. ಆಮೇಲೆ ಅಲ್ಲಿ ಹೆಣಗಳನ್ನ ತೆಗಿಲಿಕ್ಕೆ ಅವನ ಸರಿಯಾದ ರೀತಿಯಲ್ಲಿ ಸ್ಟೋರ್ ಮಾಡ್ಲಿಕ್ಕೆ ಬೇಕಾದಂತ ಕಾಫಿನ್ಸು, ಸ್ಟೋರೇಜ್, ಏನೋ ಬಾಡಿ ಎಕ್ಸ್ಕವೇಷನ್ ಮಾಡಿದ್ಮೇಲೆ, ಎಕ್ಸುಮೇಷನ್ ಮಾಡಿದ್ಮೇಲೆ ಅವುಗಳನ್ನ ಜೋಡಿಸ್ಲಿಕ್ಕೆ ಬೇಕಾದಂತ ಎಲ್ಲದೂ ಬೇಕಾಗುತ್ತೆ. ಅಫಿಷಿಯಲ್ ಆಗಿ SIT ಬೆಳ್ತಂಗಡಿಯ ಈ ಕಚೇರಿಯಿಂದ ಆಪರೇಟ್ ಆಗುತ್ತೆ. One thing is certain, SIT ಕೆಲಸ ಶುರು ಮಾಡಕ್ಕೆ ಶುರು ಮಾಡಿದೆ. ಕಾದು ನೋಡೋಣ. Let us also not comment. ನಾವು ಯಾರು ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. At least let them work. ನಮ್ಗೆ ಏನೋ SIT ಕೆಲಸ ಶುರು ಮಾಡಿ ಈ ಒಂದು I think ಹತ್ಯಾಕಾಂಡಕ್ಕೆ ಒಂದು ನ್ಯಾಯ ಕೊಡಿಸುತ್ತೆ ಅಂತ ನಾವೆಲ್ಲ ನಂಬಿದ್ದೀವಿ. ನಾವು we all believe that ಏನೋ SIT will do a good job ಅಂತ ಹೇಳುತ್ತಾ, I think ಯಾರೇ ತಪ್ಪು ಮಾಡಿರ್ಲಿ, ಅವನು ಕಿರಿಕೀರ್ತಿ ಹೇಳ್ತಾ ಇದ್ದ, ಏ ಅಲ್ಲಿ ಎಲ್ಲ ಸುಳ್ಳು ಅಂತ. ಏ ಕಿರಿಕೀರ್ತಿ ಎಲ್ಲ ಸುಳ್ಳು ಅಂದ್ರೆ ಅಷ್ಟು ಜನ ಹೆಣ್ಮಕ್ಳ ಅತ್ಯಾಚಾರ ಮಾಡಿದ್ ಯಾರಿಗುರು? ನಾವ್ ಯಾರನ್ನೂ ಹೇಳ್ತಾ ಇಲ್ಲ, ಬೆಟ್ಟು ತೋರಿಸಿ ಹೇಳ್ತಾ ಇಲ್ಲ. ಓಕೆ, ನಿನ್ ಮನೆಯಲ್ಲಿ ನೀನ್ ಯಾರಿಗನ ಬಾಡಿಗೆ ಕೊಟ್ಟು ಕಿರಿಕೀರ್ತಿ ಅವ್ರು ಯಾರಾದ್ರೂ ಸತ್ಗಿತ್ತು ಹೋದ್ರೆ ಪೊಲೀಸರು ನಿನ್ನೂ ಕರೆದು ಎನ್ಕ್ವೈರಿ ಮಾಡ್ತಾರೆ, ಡೌಟ್ ಆದ್ರೆ FIR ಅಲ್ಲಿ ಸೇರಿಸ್ತಾರೆ. ಹಂಗಂದ್ಮೇಲೆ ಆ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಹತ್ಯಾಕಾಂಡ ಆದಾಗ ಸಂಬಂಧಪಟ್ಟಂತವ್ರು ಅಥವಾ ಅದನ್ನ ನಡೆಸ್ತಾರಂಥವ್ರು ಆಡಳಿತವ್ರನ್ನ ಎನ್ಕ್ವೈರಿ ಮಾಡೋದು, ಡೌಟ್ ಬೀಳೋದು ಸಹಜ. ಹಾಗಾಗಿ ಇದನ್ನ ಹಿಂದೂ ಮುಸ್ಲಿಮು ಅಥವಾ ಏನೋ I don't think so, ಆ ಥರದ್ದು ಏನೂ ಇಲ್ಲ. ಏನೇ ಇರಲಿ ವಿಚಾರ ಸ್ನೇಹಿತರೆ, ಒನ್ ಥಿಂಗ್ is certain, ನಿನ್ನೆಯಿಂದ ಅಫಿಷಿಯಲ್ ಆಗಿ ಬೆಳ್ತಂಗಡಿಯಿಂದ SIT operate ಆಗ್ತಾ ಇದೆ. ಏನು ಔಟ್ಕಮ್ ಬರುತ್ತೆ ಕಾದು ನೋಡೋಣ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks a lot, love you all, and SIT is officially operational. Thank you.